ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಇವತ್ತಿನ ರೆಸಿಪಿ ಪುಳಿಯೋಗರೆ ಗೊಜ್ಜು. ನಾನಿಲ್ಲಿ ಪುಳಿಯೋಗರೆ ಗೊಜ್ಜನ್ನ ಮಾಡೋದನ್ನ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಪುಳಿಯೋಗರೆ ಪುಡಿನ ಹೊರಗಡೆಯಿಂದನೇ ತಂದಿದ್ದೀನಿ, ರೆಡಿ ಪ್ಯಾಕೆಟು. ಮೊದಲಿಗೆ ಒಂದು ಕಪ್ ಎಣ್ಣೆ ತೊಗೊಂಡು ಅದರಲ್ಲಿ ಹಸಿ ಕಡಲೆಕಾಯಿ ಬೀಜನ ಕರ್ಕೊಳ್ತಾ ಇದ್ದೀನಿ. ಒಂದು ಹದವಾಗಿ ಕರ್ಕೊಳ್ಳಿ. ಅನಂತರ ಒಂದು ಸಪ್ರೇಟು ಪಾತ್ರೆಗೆ ಎತ್ತಿಟ್ಕೊಳ್ಳಿ. ಇನ್ನೊಂದೇನಪ್ಪ ಅಂದರೆ, ನಾನಿಲ್ಲಿ ಪುಡಿನ ಹೊರಗಡೆ ರೆಡಿ ಪ್ಯಾಕೆಟಲ್ಲಿ ತಂದು ಮಾಡ್ಕೊತಾ ಇದ್ದೀನಿ. ಈಗೆಲ್ಲ ಅಷ್ಟು ಟೈಮ್ ಇರಲ್ಲ, ಆದ್ದರಿಂದ ನನಗೆ ಗೊತ್ತಿರೋ ಹಾಗೆ ಸ್ಪರ್ಶ್ ಬ್ರ್ಯಾಂಡ್ ಇದೆ, MTR brand ಇದೆ, ಯಾವುದೋ ಒಂದು ಪ್ಯಾಕೆಟ್ ತೊಗೊಂಡು ಬಂದು ಪೌಡರ್ ಇರುತ್ತಲ್ಲ ಅದನ್ನು ಇಟ್ಕೊಂಡು ಹೇಗೆ ಗೊಜ್ಜನ್ನ ಹೆಚ್ಚಿಸ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಕಡಲೆ ಬೀಜ ಕರೆದಿರೋ ಎಣ್ಣೆಗೆ ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನು ಜೀರಿಗೆ, ಹಾಗೆ ಎಲ್ಲ ಥರದ ಬೇಳೆಗಳು ಯಾವುದ್ಯಾವುದಂದರೆ ಕಡಲೆಬೇಳೆ, ಉದ್ದಿನಬೇಳೆ, ಹೆಸರುಬೇಳೆ ಎಲ್ಲ ಒಂದೊಂದು ಸ್ಪೂನ್ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಳ್ಳೋಣ. ಸೊ ನೋಡಿ, ಸ್ವಲ್ಪ ಕಲರ್ ಚೇಂಜ್ ಆಯಿತು. ಈಗ ಇದಕ್ಕೆ ಒಣಮೆಣ್ಸಿನ್ಕಾಯಿ ಹಾಕೋಬೇಕಾಗತ್ತೆ. ಅನಂತರ ಒಂದು 4 ಎಸಳು ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿಬಿಟ್ಟು ಆದರೂ ಹಾಕೋಬೋದು, ಅಥವಾ ಸಣ್ಣ ಕಟ್ ಮಾಡಾದರೂ ಹಾಕೋಬೋದು. ಸೊ ಅದಾದಮೇಲೆ ಒಣಮೆಣ್ಸಿನ್ಕಾಯಿ ಒಂದೆರಡು 4 ಪೀಸ್ ಮಾಡಿಬಿಟ್ಟು ಹಾಕಿ ಒಣಮೆಣ್ಸಿನ್ಕಾಯಿ, ಹಾಗೆ ಬೆಳ್ಳುಳ್ಳಿ ಒಂದು 4 ಎಸಳು ಸಣ್ಣದು ಹಚ್ಕೊಂಡು ಮತ್ತು ಒಂದು 10 ಎಲೆ ಕರಿಬೇವಿನ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸೊ ಈ ಗೊಜ್ಜನ್ನ ನಾವು ಏನಕ್ಕೆ ಮಾಡ್ತೀವಿ ಅಂದರೆ, ಅಂಗಡಿಯಿಂದ ತಂದಿರ್ತೀವಿ, ಸುಮ್ಮನೆ ನೀರಲ್ಲಿ ಹಾಕಿ ಅಥವಾ ಅದಕ್ಕೆ ಎಣ್ಣೆ ಮಿಕ್ಸ್ ಮಾಡಿಬಿಟ್ರೆ ಅಷ್ಟು ಟೇಸ್ಟ್ ಕೂಡ ಇರಲ್ಲ. ಸೊ ಇದು ಸೇಮ್ ಹೋಟ್ಲಲ್ಲೆಲ್ಲ ಹೆಂಗೆ ಮಾಡ್ತಾರೋ ಆ ಥರ ಟೇಸ್ಟಿಯಾಗಿ ಬರುತ್ತೆ. ನೀವು ಈ ಮೆಥಡ್ ಫಾಲೋ ಮಾಡಿದ್ರೆ ಗೊಜ್ಜು ಕೂಡ ನೀವು ಹೆಚ್ಚಿಸ್ಕೋಬೋದು. ಸೊ ನೋಡಿ, ಇದಾದ ನಂತರ ನೋಡಿ ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಹಾಕಿದ ನಂತರ ಇದಕ್ಕೆ ನಾವು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. 1 ಸ್ಪೂನ್ ಉಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಆಮೇಲೂ ನೀವು ನೋಡಿಕೊಂಡು ಹಾಕೋಬೇಕಾಗತ್ತೆ ಉಪ್ಪು. ಇದಾದ ನಂತರ ಸೊ ಬೆಲ್ಲ, ಅಂದರೆ ಒಂದು ಉಂಡೆ ಬೆಲ್ಲ, ಒಂದು ನಿಂಬೆಹಣ್ಣು ಗಾತ್ರದಷ್ಟು ಬೆಲ್ಲನ ಚೆನ್ನಾಗಿ ತುರಿದ್ಬಿಟ್ಟು ಹಾಕೋಬೋದು. ಬೆಲ್ಲ ಹಾಕೋದ್ರಿಂದ ಇದು ಟೇಸ್ಟ್ ಚೆನ್ನಾಗಿರತ್ತೆ, ಹುಳಿ ಹುಳಿ ಇರಲ್ಲ ಅಥವಾ ತುಂಬ ಸ್ವೀಟು ಇರಲ್ಲ, ಜಾಸ್ತಿ ಕೂಡ ಹಾಕೋಬಾರ್ದು. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಬೆಲ್ಲನ ತುರಿದ್ಬಿಟ್ಟು ಹಾಕೋಬೇಕು. ಇದಕ್ಕೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ಕೂಡ ನೆನೆ ಹಾಕಿಬಿಟ್ಟು ಅದನ್ನು ಸೋಸ್ಕೊಂಡು ಆ ನೀರನ್ನ ಇದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ನೀರೆಲ್ಲ ಚೆನ್ನಾಗಿ ಕುದಿಬೇಕು. ಆಮೇಲೆ ಅದು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಬೇಕು, ಒಂದು ಸೈಡ್ಗೆ ಎಣ್ಣೆ ಬಿಟ್ಕೊಳ್ಳುತ್ತೆ. ಇದು ಕೂಡ ತುಂಬ ಸೂಪರಾಗೇ ಇರುತ್ತೆ. ಈಗ ನಾವು ಅಂಗಡೀಲಿ ರೆಡಿ ತಂದಿರ್ತೀವಲ್ಲ ಪುಳಿಯೋಗರೆ ಪುಡಿನ, ಅದನ್ನು ಇದಕ್ಕೆ ಮಿಕ್ಸ್ ಮಾಡ್ತೀನಿ. ನಾನಿಲ್ಲಿ MTR brand ತೊಗೊಂಡಿದ್ದೀನಿ. ಎಷ್ಟು ಪ್ರಮಾಣದಲ್ಲಿ ಮಿಕ್ಸ್ ಮಾಡಬೇಕು ಅಂದರೆ, ಆ ನೀರೆಲ್ಲ ಇರುತ್ತಲ್ಲ ಅದು ಸ್ವಲ್ಪ ಗಟ್ಟಿ ಆಗಬೇಕು ಇದನ್ನು ಹೀರ್ಕೊಂಡು ಅಷ್ಟು ಪುಡಿ ಹಾಕಬೇಕು, ಯಾಕಂದರೆ ಇಷ್ಟೇ ಪುಡಿ ಅಂತಿಲ್ಲ. ನೋಡಿ, ಈಗ ನಾನು ಸುಮಾರು 2ರಿಂದ 3 ಸ್ಪೂನ್ ಪುಡಿ ಹಾಕ್ತೆ. ಇನ್ನೂ ನೀರು ನೀರು ಕಾಣಿಸ್ತಾ ಇದೆ. ಮತ್ತೆ ನಾನು 2 ಸ್ಪೂನ್ ಪುಡಿ ಹಾಕ್ತೀನಿ, ಆವಾಗ ನಿಮಗೆ ಗೊತ್ತಾಗತ್ತೆ. ನೋಡಿ, ಈಗ ತಿರ್ಗಾ 2 ಸ್ಪೂನ್ ಪುಡಿ ಹಾಕ್ತೆ. ಇದನ್ನು ಹಾಕಿದ್ಮೇಲೆ ಗೊಜ್ಜು ಬಂದ್ಬಿಟ್ಟು ತುಂಬ ಗಟ್ಟಿಗೂ ಇರಬಾರ್ದು, ತುಂಬ ತೆಳ್ಳಗೂ ಇರಬಾರ್ದು, ಆ ಕನ್ಸಿಸ್ಟೆನ್ಸಿ ಬರುತ್ತೆ. ಯಾಕಂದರೆ ಬೇಯ್ತಾ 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 ಗಟ್ಟಿ ಆಗುತ್ತೆ. ಸೊ ಹಾಗಾಗಿ ನೋಡಿ, ಇನ್ನೂ 1 ಸ್ಪೂನ್ ಹಾಕ್ತೆ. ಸುಮಾರು ಒಂದು 5ರಿಂದ 6 ಸ್ಪೂನಷ್ಟು ಪುಳಿಯೋಗರೆ ಪುಡಿ ಹಾಕಿದ್ದೀನಿ ಈ ದೊಡ್ಡ ಸ್ಪೂನಲ್ಲಿ. ಸಣ್ಣ ಟೇಬಲ್ ಸ್ಪೂನ್ ಆದರೆ ಸುಮಾರು 10ರಿಂದ 12 ಸ್ಪೂನ್ ಬೇಕಾಗತ್ತೆ. ಇಲ್ಲಾಂದರೆ MTR packet ತೊಗೊಳ್ತೀರಲ್ಲ 10 rupees, ಅದು 3ರಿಂದ 4 ಪ್ಯಾಕೆಟ್ ಬೇಕಾಗತ್ತೆ. ಸೊ ನೋಡಿ, ಅಷ್ಟೆಲ್ಲ ಹಾಕಿದ್ಮೇಲೆ ತುಂಬ ಗಟ್ಟಿಗೂ ಇರಲ್ಲ, ತುಂಬ ತೆಳ್ಳಗೂ ಇರಲ್ಲ, ಆ ಕನ್ಸಿಸ್ಟೆನ್ಸಿ ಬರುತ್ತೆ. ಈ ಗೊಜ್ಜಿನ ಕನ್ಸಿಸ್ಟೆನ್ಸಿಗೆ ಬೇಯ್ತಾ ಬೇಯ್ತಾ ಇನ್ನೂ ಗಟ್ಟಿ ಆಗುತ್ತೆ. ಸೊ ಆವಾಗ ಅದು ಎಣ್ಣೆನೂ ಬಿಟ್ಕೊಳ್ಬೇಕು. ನೋಡಿ, ಎಣ್ಣೆ ಬಿಟ್ಕೊಂಡು ಈ ಹದ ಬಂದ ಮೇಲೆ ನೀವು ಹಚ್ಚಿಟ್ಟಿರೋ ಕೊತ್ತಂಬರಿ ಸೊಪ್ಪು ಹಾಕಿ, ಅನಂತರ ಕರ್ದಿಟ್ಟಿರೋ ಕಡಲೆ ಬೀಜ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದೊಂದು ನಿಮಿಷ ಸಿಮ್ಮಲ್ಲಿಡಿ. ಆಲ್ರೆಡಿ ಎಣ್ಣೆ ಎಲ್ಲ ಬಿಟ್ಕೊಂಡಿದೆ, ಗೊಜ್ಜು ಕೂಡ ರೆಡಿ ಆಗಿದೆ, ಚೆನ್ನಾಗಿ ಬೆಂದಿದೆ. ನೋಡಿ, ಬೇಯ್ತಾ ಬೇಯ್ತಾ ಗಟ್ಟಿಗೆ ಆಗುತ್ತೆ. ಅಂದರೆ ತುಂಬ ನೀರಾಗೂ ಇರಬಾರ್ದು, ತುಂಬ ಗಟ್ಟಿಯಾಗಿರ್ಬೇಕು. ನೋಡಿ, ಇಷ್ಟು ಅಟ್ಲೀಸ್ಟ್ ಅನ್ನಕ್ಕೆ ಕಲ್ಸ್ಕೊಂಡ್ರೆ ಆ ಎಣ್ಣೆ ಜಿಡ್ಡೆಲ್ಲ ಕಾಣಬೇಕು. ಆವಾಗ ಪುಳಿಯೋಗರೆ ಗೊಜ್ಜು ಪರ್ಫೆಕ್ಟಾಗಿದೆ ಮತ್ತು ಸೂಪರಾಗಿ ಪುಳಿಯೋಗರೆ ರೆಡಿ ಆಗುತ್ತೆ. ಗೊಜ್ಜು ಪರ್ಫೆಕ್ಟಾಗಿದೆ, ನೋಡ್ತಾ ಇದ್ರೇ ಅನ್ನಕ್ಕೆ ಹಾಕೊಂಡು ತಿನ್ನಬೇಕು ಅನಿಸ್ತದೆ. ಬನ್ನಿ, ಇದನ್ನೆಲ್ಲ ಒಂದು ಪಾತ್ರೆಗೆ ಅಥವಾ ಒಂದು ಬಟ್ಲಿಗೆ ತೆಗೆದಿಟ್ಕೊಂಡು ಆನಂತರ ಮಿಕ್ಕಿದ್ದು ಗೊಜ್ಜಿಗೆ ನಾನು ಅನ್ನ ಹಾಕೊಂಡು ಕಲಿಸ್ಕೊತೀನಿ. ಲಾಸ್ಟಲ್ಲಿ ಕಲಸಿರೋದು ತೋರಿಸ್ತೀನಿ. ಸೊ ಎನಿಹಾವ್, ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. Thanks for watching. Bye.